Hi friends, welcome to 5 Minutes Knowledge. ನಿಮಗೆ ಇಲ್ಲಿ 10 ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಅದರಲ್ಲಿ ನಿಮಗೆ ಎಷ್ಟು ಪ್ರಶ್ನೆಗಳಿಗೆ ಉತ್ತರ ತಿಳಿದಿದೆ ಎಂದು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಮೊದಲ ಪ್ರಶ್ನೆ, ಸೀಬೆಹಣ್ಣನ್ನು ಯಾವ ಸಮಸ್ಯೆ ಇರುವವರು ತಿನ್ನಬಾರದು? ಆಪ್ಷನ್ ಎ ಹೃದಯ ಸಮಸ್ಯೆ, ಬಿ ಕಿಡ್ನಿ ವೈಫಲ್ಯ, ಸಿ ಮಲಬದ್ಧತೆ ಮತ್ತು ಡಿ ಪೈಲ್ಸ್. ಸರಿಯಾದ ಉತ್ತರ ಆಪ್ಷನ್ ಡಿ ಪೈಲ್ಸ್. ಸೀಬೆಹಣ್ಣನ್ನು ಪೈಲ್ಸ್ ಕಾಯಿಲೆ ಇರುವವರು ಅಥವಾ ಸಮಸ್ಯೆ ಇರುವವರು ತಿನ್ನಬಾರದು. ಪ್ರಶ್ನೆ 2, ಗೋಡಂಬಿಯನ್ನು ಅತಿ ಹೆಚ್ಚು ಉತ್ಪಾದಿಸುವ ರಾಜ್ಯ ಯಾವುದು? Option A Karnataka, B Madhya Pradesh, C Kerala ಮತ್ತು ಡಿ ತೆಲಂಗಾಣ. ಸರಿಯಾದ ಉತ್ತರ ಆಪ್ಷನ್ ಸಿ ಕೇರಳ. ಕೇರಳ ರಾಜ್ಯದಲ್ಲಿ ಗೋಡಂಬಿಯನ್ನು ಅತಿ ಹೆಚ್ಚು ಉತ್ಪಾದಿಸಲಾಗುತ್ತದೆ. ಪ್ರಶ್ನೆ 3, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ 4, ಕೂದಲು ಉದುರುವುದು ನಿಲ್ಲಲು ಯಾವ ಹಣ್ಣು ಉಪಯುಕ್ತ? ಆಪ್ಷನ್ಸ್ ಎ ಸೀಬೆ, ಬಿ ನೆಲ್ಲಿಕಾಯಿ, ಸಿ ದಾಳಿಂಬೆ ಮತ್ತು ಡಿ ಅನಾನಸ್. ಸರಿಯಾದ ಉತ್ತರ ಆಪ್ಷನ್ ಬಿ ನೆಲ್ಲಿಕಾಯಿ. ಕೂದಲು ಉದುರುವುದನ್ನು ನಿಲ್ಲಿಸಲು ನೆಲ್ಲಿಕಾಯಿಯನ್ನು ಉಪಯೋಗಿಸುತ್ತಾರೆ. ಪ್ರಶ್ನೆ 5, ನೇಪಾಳದ ರಾಷ್ಟ್ರೀಯ ಪ್ರಾಣಿ ಯಾವುದು? ಆಪ್ಷನ್ ಎ ನಾಯಿ, ಬಿ ಹಸು, ಸಿ ಹಂದಿ ಮತ್ತು ಡಿ ಹುಲಿ. ಸರಿಯಾದ ಉತ್ತರ ಆಪ್ಷನ್ ಬಿ ಹಸು. ನೇಪಾಳದ ರಾಷ್ಟ್ರೀಯ ಪ್ರಾಣಿ ಹಸು ಎನ್ನಲಾಗುತ್ತದೆ. ಪ್ರಶ್ನೆ 6, ಜೇಡವು ತಿನ್ನದೆ ಕುಡಿಯದೆ ಎಷ್ಟು ವರ್ಷ ಬದುಕಬಲ್ಲದು? ಆಪ್ಷನ್ ಎ 10 ವರ್ಷ, ಬಿ 5 ವರ್ಷ, ಸಿ 1 ವರ್ಷ ಮತ್ತು ಡಿ 2 ವರ್ಷ. ಸರಿಯಾದ ಉತ್ತರ ಆಪ್ಷನ್ ಎ 10 ವರ್ಷ. ಜೇಡವು ಸರಿಸುಮಾರು 10 ವರ್ಷಗಳ ಕಾಲ ತಾನು ಏನು ತಿನ್ನದೆ ಕುಡಿಯದೆ ಬದುಕಬಲ್ಲದು. ಪ್ರಶ್ನೆ 7, ಕ್ಯಾರೆಟ್ ತಿನ್ನುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? ಆಪ್ಷನ್ ಎ ಜೀರ್ಣ ಸಮಸ್ಯೆ, ಬಿ ಮೂತ್ರದ ತೊಂದರೆ, ಸಿ ಕಣ್ಣಿನ ಸಮಸ್ಯೆ ಮತ್ತು ಡಿ ಕಿಡ್ನಿ ಸಮಸ್ಯೆ.
ಸರಿಯಾದ ಉತ್ತರ ಆಪ್ಷನ್ ಸಿ ಕಣ್ಣಿನ ಸಮಸ್ಯೆ. ಕ್ಯಾರೆಟ್ ತಿನ್ನುವುದರಿಂದ ಕಣ್ಣಿನಲ್ಲಿರುವ ಸಮಸ್ಯೆಗಳು ದೂರವಾಗುತ್ತದೆ ಮತ್ತು ಕಣ್ಣು ಸರಿಯಾಗಿ ಸ್ಪಷ್ಟವಾಗಿ ಕಾಣಲು ಉತ್ತಮವಾಗುತ್ತದೆ. ಪ್ರಶ್ನೆ 8: ಮೂತ್ರ ಯಾವ ಬಣ್ಣದಲ್ಲಿ ಬಂದರೆ ಮನುಷ್ಯ ಆರೋಗ್ಯವಾಗಿರುತ್ತಾನೆ? ಆಪ್ಷನ್ ಎ ಹಳದಿ, ಬಿ ಬಿಳಿ, ಸಿ ಕೆಂಪು ಮತ್ತು ಡಿ ತಿಳಿ ಹಳದಿ. ಸರಿಯಾದ ಉತ್ತರ ಆಪ್ಷನ್ ಡಿ ತಿಳಿ ಹಳದಿ. ಮನುಷ್ಯನ ಮೂತ್ರವು ತಿಳಿ ಹಳದಿ ಬಣ್ಣದಲ್ಲಿ ಬಂದರೆ ಆತನು ಆರೋಗ್ಯಕರವಾಗಿರುತ್ತಾನೆ ಎಂದು ಅರ್ಥ. ಪ್ರಶ್ನೆ 9: ಚಾಕೊಲೇಟ್ ತಿಂದ ನಂತರ ಸಾಯುವ ಪ್ರಾಣಿ ಯಾವುದು? ಆಪ್ಷನ್ಸ್: ಎ ನಾಯಿ, ಬಿ ಹಂದಿ, ಸಿ ಬೆಕ್ಕು ಮತ್ತು ಡಿ ಅಳಿಲು. ಸರಿಯಾದ ಉತ್ತರ ಆಪ್ಷನ್ ಎ ನಾಯಿ. ಅತಿ ಹೆಚ್ಚು ಚಾಕ್ಲೇಟ್ ತಿನ್ನುವುದರಿಂದ ನಾಯಿಗಳಿಗೆ ಫುಡ್ ಪಾಯ್ಸನ್ ಆಗಿ ಅದು ಸಾಯಲ್ಪಡುತ್ತದೆ ಮತ್ತು ಗಂಭೀರವಾಗಿ ಅದು ನೋವು ಅನುಭವಿಸುತ್ತದೆ. ಪ್ರಶ್ನೆ 10: ಹುಳಿ ಪದಾರ್ಥಗಳನ್ನು ಯಾವ ಸಮಯದಲ್ಲಿ ತಿನ್ನಬಾರದು? ಆಪ್ಷನ್ ಎ ಮಧ್ಯಾಹ್ನ, ಬಿ ಸಾಯಂಕಾಲ, ಸಿ ಬೆಳಿಗ್ಗೆ ಮತ್ತು ಡಿ ರಾತ್ರಿ. ಸರಿಯಾದ ಉತ್ತರ ಆಪ್ಷನ್ ಸಿ ಬೆಳಿಗ್ಗೆ. ಬೆಳಗ್ಗಿನ ಜಾವ ಹುಳಿ ಪದಾರ್ಥಗಳನ್ನು ತಿನ್ನುವುದರಿಂದ ಅದು ದೇಹದಲ್ಲಿ ಆಸಿಡಿಟಿ ಉಂಟು ಮಾಡುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಪ್ರಶ್ನೆ 11: 10 ಗಿಡಗಳನ್ನು ನೆಟ್ಟರೆ ಯಾವ ದೇಶದಲ್ಲಿ ಸರ್ಕಾರಿ ಕೆಲಸ ಸಿಗುತ್ತದೆ? Option A Bharat, B America, C Philippines ಮತ್ತು ಡಿ ಅಂಟಾರ್ಟಿಕಾ. ಸರಿಯಾದ ಉತ್ತರ ಆಪ್ಷನ್ ಸಿ ಫಿಲಿಪೈನ್ಸ್. 10 ಗಿಡಗಳನ್ನು ನೆಟ್ಟರೆ ಫಿಲಿಪೈನ್ಸ್ ದೇಶದಲ್ಲಿ ಸರ್ಕಾರಿ ಕೆಲಸ ಸಿಗುತ್ತದೆ ಎಂದು ಅಲ್ಲಿರುವ ಸರ್ಕಾರ ಘೋಷಣೆ ಮಾಡಿದೆ.